ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ಫೈಟ್ ನಡುವೆಯೇ ಜಾತಿ ಜನಗಣತಿ ಜಟಾಪಟಿ ಜೋರಾಗಿದೆ. ವಿರೋಧದ ನಡುವೆಯೂ ಕೂಡ ಸಿಎಂ ಜಾತಿ ಜನಗಣತಿ ವರದಿಗೆ ಕೈ ಹಾಕಿದ್ದು ವಿಪಕ್ಷಗಳು ಹೌಹಾರ್ತಾ ಇದೆ.
ಜೋರಾಯಿತು ಜಾತಿ ಗಣತಿ ಜಟಾಪಟಿ. ಜಾತಿ ಗಣತಿ ಜಾರಿಗೆ ಬಿಕೆಎಚ್ ಪಟ್ಟು. ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ದಗದಗಿಸುತ್ತಿರುವ ಹೊತ್ತಲ್ಲೇ ಜಾತಿ ಗಣತಿ ವಿಚಾರದ ಬಗ್ಗೆ ಹಗ್ಗ ಜಗ್ಗಾಟ ಶುರುವಾಗಿದೆ. ಜಾತಿ ಗಣತಿ ಜಾರಿ ಮಾಡುವ ವಿಚಾರವಾಗಿ cm siddaramaiah ಗಮನ ಹರಿಸುತ್ತಿದ್ದಂತೆ ವಿಪಕ್ಷಗಳು ಹೌಹಾರಿವೆ. ವಿಪಕ್ಷಗಳ ಆಕ್ರೋಶದ ಮಧ್ಯೆ congress ನಾಯಕ BK Hariprasad ಹೇಳಿಕೆಯೊಂದನ್ನ ನೀಡಿದ್ದಾರೆ. ಜಾತಿ ಜನಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಜಾತಿ ಜನಗಣತಿ congress ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಸರ್ಕಾರ ಮೊದಲು ವರದಿ ಜಾರಿ ಮಾಡಲಿ, ಇದರಿಂದ ಎಲ್ಲಾ ಸಮುದಾಯಕ್ಕೆ ಅನುಕೂಲ ಇದೆ ಅಂತ ಹೇಳಿದ್ದಾರೆ.
ಸರ್ಕಾರಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಜಾತಿ ಗಣತಿನ ಮತ್ತು ಏನು ಜಾತಿ ಗಣತಿ ವರದಿ ಇದೆ ಅದನ್ನು ತತ್ಕ್ಷಣವೇ ಜಾರಿಗೆ ತರಬೇಕು. ಅದರಿಂದ ಏನಾಗುತ್ತೆ ಅನ್ನೋದು ಮುಂದೆ ನೋಡೋಣ.
ಸರ್, ಪ್ರಬಲ ಸಮುದಾಯಗಳ ವಿರೋಧ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೇಟಾಗ್ತಾ ಇದ್ದಾರೆ.
ಆಯ್ತು, ಆ ವಿರೋಧ ಪ್ರಶ್ನೆ ಅಲ್ಲ. ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ, ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ. ಸರ್ವತೋಮುಖ ಅಭಿವೃದ್ಧಿಗಾಗಿ ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಭಯ ಯಾಕೆ ಬೀಳ್ಬೇಕಾಗಿದೆ?
ಹರಿಪ್ರಸಾದ್ ಮಹತ್ವದ ಹೇಳಿಕೆ ಬೆನ್ನಲ್ಲೇ ಹಿಂದುಳಿದ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇಂದು cm siddaramaiah ಮೇಲೆ ಒತ್ತಡ ತರಲು ನಿರ್ಧರಿಸಿದ್ದಾರೆ. ಜಾತಿ ಗಣತಿ ವರದಿ ಜಾರಿಗೆ ತರುವಂತ ಒಬಿಸಿ ನಾಯಕರ ನಿಯೋಗ ಇಂದು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಲಿದೆ. ಮಹತ್ವ ಪಡೆದ ಸಿಎಂ ಹಿಂದುಳಿದ ನಿಯೋಗ ಭೇಟಿ. ಇಂದಿನ ನಿಯೋಗದಲ್ಲಿ BK Hariprasad ಕೂಡ ಭಾಗಿ ಸಾಧ್ಯತೆ ಇದೆ. ಹರಿಪ್ರಸಾದ್ ಅವರಿಗೂ ಕೂಡ ಆಹ್ವಾನ ನೀಡಲಾಗಿದ್ದು ಹೀಗಾಗಿ ಮಹತ್ವವನ್ನ ಪಡೆದಿದೆ. ಸಚಿವರಾದ ಸಂತೋಷ್ ಲಾಡ್, ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಿಎಂ ಭೇಟಿ ಮಾಡಿ ವರದಿ ಜಾರಿಗೆ ಮನವಿ ಮಾಡಲಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಸಿಎಂ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು ಅಂತ ಈಚೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ. ಇಂತಹ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಜಾತಿ ಜನಗಣತಿಯ ಜೇನುಗೂಡಿಗೆ ಕೈ ಹಾಕ್ತಾರಾ ಅಥವಾ ಹಾಗೆ ಸುಮ್ಮನಿರ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, Republic Kannada.
ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ಫೈಟ್ ನಡುವೆಯೇ ಜಾತಿ ಜನಗಣತಿ ಜಟಾಪಟಿ ಜೋರಾಗಿದೆ. ವಿರೋಧದ ನಡುವೆಯೂ ಕೂಡ ಸಿಎಂ ಜಾತಿ ಜನಗಣತಿ ವರದಿಗೆ ಕೈ ಹಾಕಿದ್ದು ವಿಪಕ್ಷಗಳು ಹೌಹಾರ್ತಾ ಇದೆ.
ಜೋರಾಯಿತು ಜಾತಿ ಗಣತಿ ಜಟಾಪಟಿ. ಜಾತಿ ಗಣತಿ ಜಾರಿಗೆ ಬಿಕೆಎಚ್ ಪಟ್ಟು. ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ದಗದಗಿಸುತ್ತಿರುವ ಹೊತ್ತಲ್ಲೇ ಜಾತಿ ಗಣತಿ ವಿಚಾರದ ಬಗ್ಗೆ ಹಗ್ಗ ಜಗ್ಗಾಟ ಶುರುವಾಗಿದೆ. ಜಾತಿ ಗಣತಿ ಜಾರಿ ಮಾಡುವ ವಿಚಾರವಾಗಿ cm siddaramaiah ಗಮನ ಹರಿಸುತ್ತಿದ್ದಂತೆ ವಿಪಕ್ಷಗಳು ಹೌಹಾರಿವೆ. ವಿಪಕ್ಷಗಳ ಆಕ್ರೋಶದ ಮಧ್ಯೆ congress ನಾಯಕ BK Hariprasad ಹೇಳಿಕೆಯೊಂದನ್ನ ನೀಡಿದ್ದಾರೆ. ಜಾತಿ ಜನಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಜಾತಿ ಜನಗಣತಿ congress ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಸರ್ಕಾರ ಮೊದಲು ವರದಿ ಜಾರಿ ಮಾಡಲಿ, ಇದರಿಂದ ಎಲ್ಲಾ ಸಮುದಾಯಕ್ಕೆ ಅನುಕೂಲ ಇದೆ ಅಂತ ಹೇಳಿದ್ದಾರೆ.
ಸರ್ಕಾರಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಜಾತಿ ಗಣತಿನ ಮತ್ತು ಏನು ಜಾತಿ ಗಣತಿ ವರದಿ ಇದೆ ಅದನ್ನು ತತ್ಕ್ಷಣವೇ ಜಾರಿಗೆ ತರಬೇಕು. ಅದರಿಂದ ಏನಾಗುತ್ತೆ ಅನ್ನೋದು ಮುಂದೆ ನೋಡೋಣ.
ಸರ್, ಪ್ರಬಲ ಸಮುದಾಯಗಳ ವಿರೋಧ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೇಟಾಗ್ತಾ ಇದ್ದಾರೆ.
ಆಯ್ತು, ಆ ವಿರೋಧ ಪ್ರಶ್ನೆ ಅಲ್ಲ. ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ, ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ. ಸರ್ವತೋಮುಖ ಅಭಿವೃದ್ಧಿಗಾಗಿ <coughs> ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಭಯ ಯಾಕೆ ಬೀಳ್ಬೇಕಾಗಿದೆ?
ಹರಿಪ್ರಸಾದ್ ಮಹತ್ವದ ಹೇಳಿಕೆ ಬೆನ್ನಲ್ಲೇ ಹಿಂದುಳಿದ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇಂದು cm siddaramaiah ಮೇಲೆ ಒತ್ತಡ ತರಲು ನಿರ್ಧರಿಸಿದ್ದಾರೆ. ಜಾತಿ ಗಣತಿ ವರದಿ ಜಾರಿಗೆ ತರುವಂತ ಒಬಿಸಿ ನಾಯಕರ ನಿಯೋಗ ಇಂದು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಲಿದೆ. ಮಹತ್ವ ಪಡೆದ ಸಿಎಂ ಹಿಂದುಳಿದ ನಿಯೋಗ ಭೇಟಿ. ಇಂದಿನ ನಿಯೋಗದಲ್ಲಿ BK Hariprasad ಕೂಡ ಭಾಗಿ ಸಾಧ್ಯತೆ ಇದೆ. ಹರಿಪ್ರಸಾದ್ ಅವರಿಗೂ ಕೂಡ ಆಹ್ವಾನ ನೀಡಲಾಗಿದ್ದು ಹೀಗಾಗಿ ಮಹತ್ವವನ್ನ ಪಡೆದಿದೆ. ಸಚಿವರಾದ ಸಂತೋಷ್ ಲಾಡ್, ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಿಎಂ ಭೇಟಿ ಮಾಡಿ ವರದಿ ಜಾರಿಗೆ ಮನವಿ ಮಾಡಲಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಸಿಎಂ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು ಅಂತ ಈಚೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ. ಇಂತಹ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಜಾತಿ ಜನಗಣತಿಯ ಜೇನುಗೂಡಿಗೆ ಕೈ ಹಾಕ್ತಾರಾ ಅಥವಾ ಹಾಗೆ ಸುಮ್ಮನಿರ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, Republic Kannada.
ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ಫೈಟ್ ನಡುವೆಯೇ ಜಾತಿ ಜನಗಣತಿ ಜಟಾಪಟಿ ಜೋರಾಗಿದೆ. ವಿರೋಧದ ನಡುವೆಯೂ ಕೂಡ ಸಿಎಂ ಜಾತಿ ಜನಗಣತಿ ವರದಿಗೆ ಕೈ ಹಾಕಿದ್ದು ವಿಪಕ್ಷಗಳು ಹೌಹಾರ್ತಾ ಇದೆ.
ಜೋರಾಯಿತು ಜಾತಿ ಗಣತಿ ಜಟಾಪಟಿ. ಜಾತಿ ಗಣತಿ ಜಾರಿಗೆ ಬಿಕೆಎಚ್ ಪಟ್ಟು. ರಾಜ್ಯ ರಾಜಕೀಯದಲ್ಲಿ MUDA ಹಗರಣ ದಗದಗಿಸುತ್ತಿರುವ ಹೊತ್ತಲ್ಲೇ ಜಾತಿ ಗಣತಿ ವಿಚಾರದ ಬಗ್ಗೆ ಹಗ್ಗ ಜಗ್ಗಾಟ ಶುರುವಾಗಿದೆ. ಜಾತಿ ಗಣತಿ ಜಾರಿ ಮಾಡುವ ವಿಚಾರವಾಗಿ cm siddaramaiah ಗಮನ ಹರಿಸುತ್ತಿದ್ದಂತೆ ವಿಪಕ್ಷಗಳು ಹೌಹಾರಿವೆ.
ವಿಪಕ್ಷಗಳ ಆಕ್ರೋಶದ ಮಧ್ಯೆ congress ನಾಯಕ BK Hariprasad ಹೇಳಿಕೆಯೊಂದನ್ನ ನೀಡಿದ್ದಾರೆ. ಜಾತಿ ಜನಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಜಾತಿ ಜನಗಣತಿ congress ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಸರ್ಕಾರ ಮೊದಲು ವರದಿ ಜಾರಿ ಮಾಡಲಿ, ಇದರಿಂದ ಎಲ್ಲಾ ಸಮುದಾಯಕ್ಕೆ ಅನುಕೂಲ ಇದೆ ಅಂತ ಹೇಳಿದ್ದಾರೆ.
ಸರ್ಕಾರಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಜಾತಿ ಗಣತಿನ ಮತ್ತು ಏನು ಜಾತಿ ಗಣತಿ ವರದಿ ಇದೆ ಅದನ್ನು ತತ್ಕ್ಷಣವೇ ಜಾರಿಗೆ ತರಬೇಕು. ಅದರಿಂದ ಏನಾಗುತ್ತೆ ಅನ್ನೋದು ಮುಂದೆ ನೋಡೋಣ.
ಸರ್, ಪ್ರಬಲ ಸಮುದಾಯಗಳ ವಿರೋಧ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೇಟಾಗ್ತಾ ಇದ್ದಾರೆ.
ಆಯ್ತು, ಆ ವಿರೋಧ ಪ್ರಶ್ನೆ ಅಲ್ಲ. ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ, ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ. ಸರ್ವತೋಮುಖ ಅಭಿವೃದ್ಧಿಗಾಗಿ <coughs> ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಭಯ ಯಾಕೆ ಬೀಳ್ಬೇಕಾಗಿದೆ?
ಹರಿಪ್ರಸಾದ್ ಮಹತ್ವದ ಹೇಳಿಕೆ ಬೆನ್ನಲ್ಲೇ ಹಿಂದುಳಿದ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇಂದು cm siddaramaiah ಮೇಲೆ ಒತ್ತಡ ತರಲು ನಿರ್ಧರಿಸಿದ್ದಾರೆ. ಜಾತಿ ಗಣತಿ ವರದಿ ಜಾರಿಗೆ ತರುವಂತ ಒಬಿಸಿ ನಾಯಕರ ನಿಯೋಗ ಇಂದು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಲಿದೆ. ಮಹತ್ವ ಪಡೆದ ಸಿಎಂ ಹಿಂದುಳಿದ ನಿಯೋಗ ಭೇಟಿ. ಇಂದಿನ ನಿಯೋಗದಲ್ಲಿ BK Hariprasad ಕೂಡ ಭಾಗಿ ಸಾಧ್ಯತೆ ಇದೆ. ಹರಿಪ್ರಸಾದ್ ಅವರಿಗೂ ಕೂಡ ಆಹ್ವಾನ ನೀಡಲಾಗಿದ್ದು, ಹೀಗಾಗಿ ಮಹತ್ವವನ್ನ ಪಡೆದಿದೆ. ಸಚಿವರಾದ ಸಂತೋಷ್ ಲಾಡ್, ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಿಎಂ ಭೇಟಿ ಮಾಡಿ ವರದಿ ಜಾರಿಗೆ ಮನವಿ ಮಾಡಲಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಸಿಎಂ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು ಅಂತ ಈಚೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ. ಇಂತಹ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಜಾತಿ ಜನಗಣತಿಯ ಜೇನುಗೂಡಿಗೆ ಕೈ ಹಾಕ್ತಾರಾ ಅಥವಾ ಹಾಗೆ ಸುಮ್ಮನಿರ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, Republic Kannada.